ದೇಶದ IT hub ಅಂತಲೇ ಕರೆಯೋ ಬೆಂಗಳೂರನ್ನ ಸೈಬರ್ ಖದೀಮರು ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಡಿಜಿಟಲ್ ಅರೆಸ್ಟ್, ಷೇರು ಹೂಡಿಕೆ, ಪಾರ್ಟ್ ಟೈಮ್ ಜಾಬ್ ಸೇರಿದಂತೆ ಹಲವು ಮಾರ್ಗಗಳಲ್ಲಿ ನಾಗರಿಕರ ಬ್ಯಾಂಕ್ ಖಾತೆಗಳಿಗೆ ಕನ್ನ ಹಾಕ್ತಿದ್ದು, ಪ್ರತಿನಿತ್ಯ ಸರಾಸರಿ 5.4 ಕೋಟಿ ರೂಪಾಯಿ ದೋಚುತ್ತಿದ್ದಾರೆ. ಪರಿಣಾಮ ಈ ವರ್ಷ 11 ತಿಂಗಳಲ್ಲಿಯೇ ಬರೋಬ್ಬರಿ 1806 ಕೋಟಿ ರೂಪಾಯಿ ವಂಚಕರ ಪಾಲಾಗಿದೆ. ನಗರ ಪೊಲೀಸರ ಸೈಬರ್ ವಂಚನೆ ಕುರಿತು ಜಾಗೃತಿ ಕಾರ್ಯಾಗಾರಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಅರಿವು ಮೂಡಿಸುತ್ತಿರೋದ್ರ ನಡುವೆಯೂ ಸೈಬರ್ ವಂಚಕರ ಗಾಳಕ್ಕೆ ಪ್ರತಿನಿತ್ಯ ನಾಗರಿಕರು ಗುರಿಯಾಗ್ತಿದ್ದಾರೆ. IT ಉದ್ಯೋಗಿಗಳು, ಉನ್ನತ ಅಧಿಕಾರಿಗಳು, ವೈದ್ಯರು, ಗೃಹಿಣಿಯರು, ಪೊಲೀಸರು ಸೇರಿದಂತೆ ಸಮಾಜದ ಎಲ್ಲ ವರ್ಗದವರು ಸೈಬರ್ ವಂಚನೆಗೆ ಒಳಗಾಗಿ 50,000 ರೂಪಾಯಿಯಿಂದ 9 ಕೋಟಿ ರೂಪಾಯಿವರೆಗೆ ಹಣ ಕಳ್ಕೊಂಡವರಿದ್ದಾರೆ. ಹಣ ಕಳೆದುಕೊಂಡ ಸಂತ್ರಸ್ತರು ಆನ್ಲೈನ್ ದೂರು ಮಾತ್ರವಲ್ಲದೆ ಠಾಣೆಗಳಲ್ಲಿ ದಿನಂಪ್ರತಿ ಸರಾಸರಿ 48 ದೂರು ದಾಖಲಿಸುತ್ತಿದ್ದಾರೆ. ಹೀಗಾಗಿ ನವೆಂಬರ್ ಅಂತ್ಯಕ್ಕೆ ನಗರದಲ್ಲಿ ಸೈಬರ್ ವಂಚನೆ ಸಂಬಂಧ 16,357 ಪ್ರಕರಣಗಳು ದಾಖಲಾಗಿವೆ. ಷೇರು ಹೂಡಿಕೆ ವ್ಯವಹಾರದಲ್ಲಿ ದುಪ್ಪಟ್ಟು ಲಾಭವಿದೆ ಅಂತ ನಂಬಿಕೆಯ ಪ್ರಮುಖ ಅಸ್ತ್ರ ಪ್ರಯೋಗಿಸುತ್ತಿರುವ ವಂಚಕರ ಬಲೆಗೆ ವಿದ್ಯಾವಂತರು ಕೂಡ ಬೀಳ್ತಿದ್ದಾರೆ. ಈ ಮಾದರಿಯ ವಂಚನೆಯೇ ನಗರದಲ್ಲಿ ಹೆಚ್ಚು ನಡೀತಿದ್ದು 3010 ಪ್ರಕರಣಗಳು ದಾಖಲಾಗಿವೆ. ಎರಡನೇ ಸ್ಥಾನದಲ್ಲಿ ಆನ್ಲೈನ್ ಪಾರ್ಟ್ ಟೈಮ್ ಉದ್ಯೋಗ, ಗೂಗಲ್ ರೇಟಿಂಗ್ ಮಾದರಿ ವಂಚನೆ ಸಂಬಂಧ 2697 ಕೇಸ್ಗಳು ವರದಿಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಕೂಡ ಮನ್ ಕಿ ಬಾತ್ನಲ್ಲಿ ಡಿಜಿಟಲ್ ಅರೆಸ್ಟ್ ವಂಚನೆ ಕುರಿತು ಎಚ್ಚರ ವಹಿಸುವಂತೆ ಜನರಿಗೆ ಸಲಹೆ ನೀಡಿದ್ರು. ಇಷ್ಟಾದ್ರೂ ಡಿಜಿಟಲ್ ಅರೆಸ್ಟ್ ಎಂಬ ಬೆದರಿಕೆಗೆ ಒಳಗಾಗಿ 1417ಕ್ಕೂ ಅಧಿಕ ಮಂದಿ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿದ್ದಾರೆ. ಕಾನೂನಿನ ಕುರಿತು ನಾಗರಿಕರಿಗೆ ಇರೋ ಭಯ ಹಾಗೂ ಡಿಜಿಟಲ್ ಅನಕ್ಷರಸ್ಥೆ ಕಾರಣಕ್ಕಾಗಿ ಸೈಬರ್ ವಂಚಕರ ಆಟೋಪಟೋಪ ಮುಂದುವರೆದಿದೆ ಅಂತ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಸೈಬರ್ ವಂಚನೆ ಸಂತ್ರಸ್ತರು ಬಳಸಿದ ಗೋಲ್ಡನ್ ಅವರ್ ಅವಧಿಯಲ್ಲಿ ಕ್ಷಿಪ್ರ ಕಾರ್ಯಾಚರಣೆ ಕೈಗೊಂಡಿರುವ ನಗರ ಪೊಲೀಸರು 600 ಕೋಟಿ ರೂಪಾಯಿ ವಂಚಕರು ಲಪಟಾಯಿಸದಂತೆ ತಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪೈಕಿ 122 ಕೋಟಿ ರೂಪಾಯಿ ಜಪ್ತಿ ಮಾಡಿದ್ದು ಸಂತ್ರಸ್ತರಿಗೆ ಹಿಂದಿರುಗಿಸುವ ಪ್ರಕ್ರಿಯೆ ನಡೆಸುತ್ತಿದ್ದಾರೆ. ಸೈಬರ್ ವಂಚನೆಗೆ ಒಳಗಾಗಿ ಹಣ ವರ್ಗಾಯಿಸಿರುವುದು ಗೊತ್ತಾಗ್ತಿದ್ದಂತೆಯೇ ಸಂತ್ರಸ್ತರು ತಕ್ಷಣ ಸಹಾಯವಾಣಿ ಸೈಬರ್ ವಂಚನೆಗೆ ಒಳಗಾಗಿ ಹಣ ವರ್ಗಾಯಿಸಿರುವುದು ಗೊತ್ತಾಗ್ತಿದ್ದಂತೆ ಸಂತ್ರಸ್ತರು ತಕ್ಷಣ ಸಹಾಯವಾಣಿ 1930ಗೆ ಕರೆ ಮಾಡಿ ದೂರು ದಾಖಲಿಸಬೇಕು. ವಂಚನೆ ನಡೆದ 1 ಗಂಟೆ ಅತ್ಯಂತ ಮಹತ್ವದಾಗಿದ್ದು, ಈ ಸಮಯದಲ್ಲಿ ವಂಚಕರು ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಮಾಡಿಸಿಕೊಳ್ತಿರ್ತಾರೆ. ಈ ಮಹತ್ವದ ಅವಧಿಯಲ್ಲಿಯೇ ಸಂತ್ರಸ್ತರು ದೂರು ನೀಡಿದ್ರೆ ವಂಚಕರ ಖಾತೆಗಳಲ್ಲಿನ ಹಣವನ್ನ ಫ್ರೀಸ್ ಮಾಡಿಸಬಹುದು. ಬಳಿಕ ಸಂಬಂಧಪಟ್ಟ ಬ್ಯಾಂಕ್ಗಳ ಜೊತೆ ಮಾಹಿತಿ ವಿನಿಮಯ ಹಂಚಿಕೊಂಡು ಹಣ ಜಪ್ತಿ ಮಾಡಿ ಕಾನೂನು ಪ್ರಕ್ರಿಯೆಗಳ ಅನ್ವಯ ಕಳೆದುಕೊಂಡವರಿಗೆ ಹಿಂದಿರುಗಿಸಲಾಗುವುದು. ಈ ಪ್ರಕ್ರಿಯೆಯಲ್ಲಿ ಈ ವರ್ಷ ಮಹತ್ವದ ಮೈಲುಗಲ್ಲು ಸಾಧಿಸಿದ್ದೇವೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ತಮ್ಮ ವಿಳಾಸದಿಂದ ವಿದೇಶಕ್ಕೆ ಡ್ರಗ್ಸ್ ಪಾರ್ಸೆಲ್ ಬುಕ್ ಆಗಿದೆ ಅಂತ ಮಹಿಳೆಯೊಬ್ಬರನ್ನ ಡಿಜಿಟಲ್ ಅರೆಸ್ಟ್ ಮಾಡಿಸಿದ್ದ ವಂಚಕರು ಒಂದು ಗಂಟೆಯ ಅವಧಿಯಲ್ಲಿಯೇ 1.21 ಕೋಟಿ ರೂಪಾಯಿ ವರ್ಗಾವಣೆ ಮಾಡಿಸಿಕೊಂಡಿದ್ದ ಪ್ರಕರಣ ವೈಟ್ಫೀಲ್ಡ್ ವ್ಯಾಪ್ತಿಯಲ್ಲಿ ನಡೆದಿದೆ. ಈ ಕುರಿತು ಸಾಫ್ಟ್ವೇರ್ ಕಂಪನಿಯಲ್ಲಿ ಉದ್ಯೋಗಿಯಾಗಿರುವ 40 ವರ್ಷದ ರೀನಾ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ತೈವಾನ್ಗೆ ನಿಮ್ಮ ಹೆಸರಿನ ಕೊರಿಯರ್ನಲ್ಲಿ ಡ್ರಗ್ಸ್ ಪಾರ್ಸೆಲ್ ಬುಕ್ ಆಗಿದೆ ಅಂತ ಕರೆ ಮಾಡಿದ್ದ ಅಪರಿಚಿತ ವಿಚಾರಣೆ ಸಲುವಾಗಿ ಮುಂಬದಿಯಿಂದ ಪೊಲೀಸರ ಜೊತೆ ಸ್ಕೈಪ್ ವಿಡಿಯೋದಲ್ಲಿ ಮಾತನಾಡಿ ಎಂದಿದ್ದ. ಅದರಂತೆ ಸ್ಕೈಪ್ ವಿಡಿಯೋದಲ್ಲಿ ಪೊಲೀಸ್ ಯೂನಿಫಾರ್ಮ್ ಧರಿಸಿದ್ದ ವ್ಯಕ್ತಿ ಅಕ್ರಮ ಹಣ ವರ್ಗಾವಣೆ ಹಾಗೂ ಡ್ರಗ್ಸ್ ಸರಬರಾಜು ಪ್ರಕರಣದಲ್ಲಿ ಬಂಧಿಸುವುದಾಗಿ ಬೆದರಿಸಿದ್ದ. ಬಳಿಕ ಬ್ಯಾಂಕ್ ಖಾತೆಗಳ ಪರಿಶೀಲನೆ ನೆಪವೊಡ್ಡಿ ಹಂತ ಹಂತವಾಗಿ 1,21,34,000 ರೂಪಾಯಿ ವರ್ಗಾವಣೆ ಮಾಡಿಸಿಕೊಂಡು ವಂಚಿಸಿದ್ದ ಅಂತ ರೀನಾ ದೂರಿನಲ್ಲಿ ವಿವರಿಸಿದ್ದಾರೆ.